ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಅಡವಿಯೊಳಗೆ ಹೊಲಬುಗೆಟ್ಟು ಪಶುವಿನಂತೆ, ಅಡವಿಯೊಳಗೆ ಹೊಲಬುಗೆಟ್ಟು ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ವರಲುತ್ತಲಿದ್ದೇನೆ, ಕೂಡಲ ಸಂಗಮದೇವ ಬಾಳು ಬಾಳೆಂಬನ್ನಕ್ಕ. ಅಡವಿಯೊಳಗೆ ಹೊಲಬುಗೆಟ್ಟು ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ವರಲುತ್ತಲಿದ್ದೇನೆ, ಕೂಡಲ ಸಂಗಮದೇವ ಬಾಳು ಬಾಳೆಂಬನ್ನಕ್ಕ. ಈ ಸಂಸಾರವೆಂಬ ಅರಣ್ಯದಲ್ಲಿ ದಾರಿ ಕಾಣದೆ ಪರಿತಪಿಸುತ್ತಿರುವಂತಹ ಜೀವಿಯ ಚಿತ್ರ ಇಲ್ಲಿದೆ. ಕಾಡಿನಲ್ಲಿ ಹಸು ಹಸಿರಿನ ಆಸೆಗೆ ತಿರುಗುತ್ತಾ ಹೋಗಿ ದಾರಿ ತಪ್ಪಿ ಮುಂದೆ ಸರಿಯಾದ ದಾರಿ ಕಾಣದೆ ಅಂಬಾ ಅಂಬಾ ಎಂದು ಒರಳುತ್ತಾ ತಿರುಗುತ್ತಿದೆ. ಹೆಚ್ಚು ಕಡಿಮೆಯಾದರೆ ಹುಲಿಯ ಬಾಯಿಗೆ ತುತ್ತಾಗುವ ಅಪಾಯಕ್ಕೂ ಒಳಗಾಗುತ್ತದೆ. ಹಾಗೆ ಜೀವಿಯು ಈ ಸಂಸಾರವೆಂಬ ಕಾಡಿನಲ್ಲಿ ವಿಷಯ ಸುಖಗಳ ಆಕರ್ಷಣೆಗಳಿಂದ ದಾರಿ ತಪ್ಪಿ ತಿರುಗುತ್ತಿದೆ, ಸನ್ಮಾರ್ಗವನ್ನ ಕಾಣದೆ ಪರಿತಪಿಸುತ್ತಿದೆ. ಇದರಿಂದ ಪಾರಾಗಿ ಸತ್ಪಥವನ್ನ ಕಂಡುಕೊಳ್ಳುವುದಕ್ಕೆ ಶಿವಕೃಪೆಯಲ್ಲದೆ ಬೇರೆ ಮಾರ್ಗವಿಲ್ಲ. ಆ ಶಿವನೇ ಕರುಣಿಸಿ ಬಾಳು ಬಾಳು ಎಂದು ಅಭಯ ಹಸ್ತವನ್ನ ಈಯಬೇಕು. ಅಂದರೆ ಲಿಂಗ ರಹಸ್ಯವನ್ನ ಬೋಧಿಸಿ ಮುನ್ನಡೆಸಬೇಕೆಂದು ಬಸವಣ್ಣನವರು ಹಾರೈಸುತ್ತಾರೆ. ಇಲ್ಲಿ ಭಕ್ತ ಭಗವಂತರ ಸಂಬಂಧ ಒಂದು ರೀತಿಯಲ್ಲಿ ತಾಯಿ ಕರುವಿನ ಸಂಬಂಧದಂತೆ ವಾತ್ಸಲ್ಯದಿಂದ ಬಂಧಿತವಾಗಿದೆ ಎಂಬುದನ್ನು ಈ ವಚನವು ನಮಗೆ ಸೂಚಿಸುತ್ತದೆ. ಮತ್ತೊಮ್ಮೆ ವಚನವನ್ನ ತಿಳಿಯೋಣ. ಅಡವಿಯೊಳಗೆ ಹೊಲುಬುಗೆಟ್ಟ ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ವರಲುತ್ತಲಿದ್ದೇನೆ, ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ, ಬಾಳು ಬಾಳೆಂಬನ್ನಕ್ಕ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.